ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಒಂದ್ಸಲನಾದ್ರೂ ಅನ್ಸೆ ಅನ್ಸಿರುತ್ತೆ, ದೊಡ್ಡವರಾಗಬಾರ್ದಾಗಿತ್ತು, ಚಿಕ್ಕವರಾಗಿದ್ರೇನೆ ಚೆನ್ನಾಗಿರೋದು ಅಂತ.
ಒಂದು ಕತೆನಾದ್ರೂ ಹೇಳಜ್ಜಿ. ಸರ್, ಈ ಪಿಕ್ಚರ್ ಹೆಂಗ್ ತೆಗಿತಾರೆ ಸರ್?
ರಂಗನಾಯಕಿ ನೋಡಲು ಮರೆಯದಿರಿ, ಮರೆತು ನಿರಾಶರಾಗದಿರಿ.
ನಿನ್ನೆ ನೋಡಿದ್ರಲ್ಲ ನಾಗರಹಾವು ಸಿನಿಮಾ, ಅದ್ರ ನಿರ್ದೇಶಕರು ಪುಟ್ಟಣ್ಣ ಕಣಗಾಲ್ ಅಂತ.
ಚಿಕ್ಕವರಾಗಿದ್ದಾಗ ಮೂಡೋ ಕುತೂಹಲಗಳೇ ದೊಡ್ಡವರಾದ್ಮೇಲೆ ಬದುಕಿನ ಗುರಿ. ಗೆಲುವು ಅನ್ನೋದು ಕಣ್ಣೀರು ಖಾಲಿ ಆಗೋಷ್ಟು ಕಷ್ಟ ಕೊಟ್ಟೆ ಆನಂದ ಬಾಷ್ಪನ ಕೊಡೋದು.
ಅಭಿಪ್ರಾಯ ಹೇಳಿ. ಚೆನ್ನಾಗಿದೆ, ಚೆನ್ನಾಗಿದೆ.
ಫಿಲಮು ತುಂಬ ಚೆನ್ನಾಗಿದೆ. ನನಗೆ ನನ್ನ ಬಾಲ್ಯದ ನೆನಪು ಆಗಿದ್ದಲ್ದಲೆ ನಾನು ಹೇಗೆ ಅಚೀವ್ ಮಾಡೋದಕ್ಕೋಸ್ಕರ ಹೇಗೆ ಕಷ್ಟಪಡ್ತಿದ್ದೀನಿ ಅದೆಲ್ಲ ನೆನಪಾಯಿತು. ನಿಜವಾಗ್ಲೂ ಅಮೇಝಿಂಗ್.
ಹೇಳಿ,
ಚೆನ್ನಾಗಿದೆ.
ಹೌದಾ?
ಆಟ, ಬುಗುರಿ ಆಟ, ಗೋಲಿ ಆಟ, ಟೈರ್ ಆಟ ಅವೆಲ್ಲ ನಮಗೆ ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ ಸರ್.
ಸರ್, ತಮಗೆ?
ಬಾಲ್ಯದ ನೆನಪುಗಳು ನಮಗೆ.
ಬಾಲ್ಯದ ನೆನಪು ಚೆನ್ನಾಗಿದೆ.
ಹಾಂ ಸರ್.
ಏನು ಅನ್ನಿಸ್ತು ನಿಮ್ಗೆ? ಹೌದಾ? Okay, thank you.
ತುಂಬ ಚೆನ್ನಾಗಿತ್ತು. ಡೈಲಿ 1 ರೂಪಾಯಿ ಕಾಯಿನ್ ಹಾಕೋದೇ ಇದೆಯಲ್ಲ, ಅದು ತುಂಬ ವರ್ಕ್ ಆಯಿತು. ನಮ್ಮನ್ನ ನಾವೇ ನೋಡ್ಕೊಂತೀವಲ್ಲ ಚಿತ್ರದಲ್ಲಿ.
ಹೌದು.
ಹೌದು, ತುಂಬ ಇಷ್ಟ.
ನಮ್ಮನ್ನು ತಾವೇ ಕಾಣ್ತಾರೆ.
ಹೌದು.
ಅಂದೊಂದಿತ್ತು ಕಾಲ ನಮಗೆ ಹಳೆಯದೆಲ್ಲ ಫುಲ್ ಜ್ಞಾಪಕ ಬಂತು. ಫಿಲಮ್ ಮಾತ್ರ excellent. Hats off Keerthi director, super film.
ಏನು ಅನ್ನಿಸ್ತು ಸರ್ ಪಿಕ್ಚರ್ ನೋಡಿ? ಏನು ಅನ್ನಿಸ್ತು?
ಪಿಕ್ಚರ್ ನೋಡಿ ನಮಗೆ ಹಳೆಯದೆಲ್ಲ ಜ್ಞಾಪಕ ಬರುತ್ತೆ ಸರ್. ನಮ್ಮ ಚಿಕ್ಕ ಹುಡುಗನಲ್ಲಿ ಇದ್ದಿದ್ದು, ಅದು ಬೆಳೀತಾ ಬೆಳೀತಾ ಇರೋದು, ಜೀವನ ಎಲ್ಲ ಸೂಪರ್ ಆಗಿದೆ ಫಿಲಮ್.
ಬಾಲ್ಯ ಜೀವನಗಳೆಲ್ಲ ಜ್ಞಾಪಕ.
ಅಂದೊಂದಿತ್ತು ಕಾಲ ಸಿನಿಮಾ ಇವತ್ತು 5ನೇ ದಿನ, ಭಾಳ ಖುಷಿ ಆಯಿತು. ನಾನು ಆಗಲೇ ಇದು ಮೂರನೇ ಸರಿ ಬರ್ತಾ ಇರೋದು. ಸಿನಿಮಾ ತುಂಬ ಚೆನ್ನಾಗಿ ಮೂಡಿಬಂದಿದೆ. ಗ್ರಾಮೀಣ ಸೊಗಡನ್ನು ತುಂಬ ಅದ್ಭುತವಾಗಿ ತೋರಿಸಿದ್ದಾರೆ. ಮಲೆನಾಡು ಸೈಡ್ ನಮಗೆ ಆ ಸೀನರಿ ನೋಡೋಕ್ಕೆ ತುಂಬ ಖುಷಿ ಆಗ್ತೈತೆ. ಒಂದೊಂದು ಸೀನು ಕೂಡ ಅಷ್ಟು ತುಂಬ ಚೆನ್ನಾಗಿದೆ. ನಮ್ಮ ತುಮಕೂರು ಜಿಲ್ಲೆಯಾದಂಥ ನಮ್ಮ ದೊಡ್ಡರಂಗೇಗೌಡರು ಕೂಡ ಮಾಡಿದ್ದಾರೆ ಸಿನಿಮಾದಲ್ಲಿ. ಹಾಗೆ ನಮ್ಮ ತುಮಕೂರು ಹೆಮ್ಮೆಯ ನಿರ್ದೇಶಕರು ಕೀರ್ತಿ ಕೃಷ್ಣಪ್ಪ ಅವರು, ಅವ್ರಿಗೆ ಉನ್ನತವಾದಂಥ ಭವಿಷ್ಯ ಇದೆ ಈ ಸಿನಿಮಾದಿಂದ. ಹಾಗಾಗಿ ಜನ ಈಗ ಏನಂತಾರೆ, ಒಂದು ಕಂಟೆಂಟು ಇವು ಜನ ಥಿಯೇಟ್ರಿಗೆ ಬರ್ತಿಲ್ಲ, ಥಿಯೇಟ್ರಿಗೆ ಬರ್ತಿಲ್ಲ, ಆ ವಿಷಯ ಬೇರೆ. ಜನ ಸಿನಿಮಾ ಚೆನ್ನಾಗಿದ್ದರೆ 100% ಒಪ್ಕೊಂತಾರೆ ಅನ್ನೋದಕ್ಕೆ ಅಂದೊಂದಿತ್ತು ಕಾಲ ಸಿನಿಮಾನೇ ಸಾಕ್ಷಿ. ನಿಜ ಹೇಳಬೇಕು ಅಂದರೆ ತುಂಬ ಚೆನ್ನಾಗಿದೆ. ಹಾಡಂತೂ ಹಾಡುಗಳು ಒಂದೊಂದು ಹಾಡುಗಳು ತುಂಬ ಚೆನ್ನಾಗಿದೆ. ನಮ್ಮ ಬಾಲ್ಯದ ನೆನಪು ಮತ್ತು ಪ್ರತಿಯೊಂದು ಮರುಕಳಿಸುತ್ತೆ ತುಂಬ.
ನಮಗೆ ಏನಂತ ಅಂದರೆ ಸಿನಿಮಾದಲ್ಲಿ ಪ್ರತಿಯೊಂದು ಸೀನರಿ ಆಗ್ಬೋದು, ಒಂದು ಕತೆ ತಗೊಂಡಿರೋದಾಗ್ಬೋದು, ಒಬ್ಬ ವ್ಯಕ್ತಿ ಏನು ಸ್ಟ್ರಗಲ್ ಮಾಡಿ ಅವನೊಂದು ಗುರಿ ಇಟ್ಕೊಂಡು ಯಾವ ಥರ ತಲುಪ್ತಾನೆ, ಯಾರು ಸಪೋರ್ಟ್ ಇಲ್ದಲೆ ಅವ್ರ ತಾಯಿ ಒಂದು ಮಾತಿಗೆ ಬೆಲೆ ಕೊಟ್ಟು ಅವನು ಎಷ್ಟು ಸಕ್ಸಸ್ ಆಗ್ತಾನೆ ಅನ್ನೋದು ಸಿನಿಮಾದಲ್ಲಿ ಅದ್ಭುತವಾಗ್ತದೆ. ಸೆಂಟಿಮೆಂಟು ಸರ್, ಒಂದು ನಾಲ್ಕೈದು ಸರಿ ಹತ್ಬಿಡ್ತೀವಿ. ಸಿನಿಮಾ ಅಂತೂ ಫ್ಯಾಮಿಲಿ ಸಮೇತ ಬಂದು ಕೂತ್ಕೊಂಡು ನೋಡ್ತಕ್ಕಂಥ ಸಿನಿಮಾ. ಒಂದು 0% ವಲ್ಗಾರಿಟಿ ಇಲ್ಲ. ಹಾಗಾಗಿ ತುಂಬ ಅದ್ಭುತವಾದ ಸಿನಿಮಾ. ಕನ್ನಡ ಇಂಡಸ್ಟ್ರಿಗೆ ಒಳ್ಳೆ ನಿರ್ದೇಶಕರು ಬಂದಿದ್ದಾರೆ.
ಇದ್ರ ಮೂಲಕ ಕೀರ್ತಿ ಅವ್ರಿಗೆ ಏನು?
ಖಂಡಿತ ಅವ್ರಿಗೆ ಒಳ್ಳೆ ಸಕ್ಸಸ್ ಇದೆ, ಒಳ್ಳೆ ಲೈಫ್ ಇದೆ. ಈ ಸಿನಿಮಾದಿಂದ ದೊಡ್ಡ ಒಂದು ಇನ್ನೊಂದು ದೊಡ್ಡ ಸಿನಿಮಾಗಳು ಸಿಗ್ತವೆ, ಹತ್ತಾರು ಸಿನಿಮಾಗಳು ಸಿಗ್ತವೆ. ಇಂಥ ನಿರ್ದೇಶಕರು ಬರಬೇಕು. ನೋಡಿ ನಮ್ಮ ಈಗ ಈ ಸಿನಿಮಾದಲ್ಲಿ ಕನ್ನಡ ಕುಮಾರು ಯಾವ ಥರ ಸಿನಿಮಾಗಳು ಮಾಡಿ ಸಕ್ಸಸ್ ಆಗ್ತಾನೋ ಆ ನಿಟ್ಟಿನಲ್ಲೇ ನಮ್ಮ ಕೀರ್ತಿ ಅವರು ಬೆಳಿಬೇಕು ಅನ್ನೋದು ನಮಗೆ ಆಸೆ. ಭಾಳ ಖುಷಿ ಆಗಿದೆ.
ಮುಂದಿನ ದಿನಗಳೇ ಭವಿಷ್ಯ ಇದೆ ಅಂತ.
ಖಂಡಿತ 100% ಇದೆ ಸರ್.
ಭವಿಷ್ಯ ಇದೆ ಕೀರ್ತಿ ಅವ್ರಿಗೆ ಅಂತ.
ಭವಿಷ್ಯ ಇದೆ, 100% ಭವಿಷ್ಯ ಇದೆ.
ಜನ ಥಿಯೇಟರ್ಗೆ ಮುಗಿ ಬೀಳ್ತಾರೆ ಅಂತ.
ಖಂಡಿತ ಖಂಡಿತ ಸರ್, ಖಂಡಿತ. ಈಗ ಸರ್ 5ನೇ ದಿವಸ ನೀವು ನೋಡ್ಬೋದು ಎಷ್ಟು ಕ್ರೌಡ್ ಇತ್ತು ಅಂತ ಹೇಳಿ. ಇವತ್ತು 5ನೇ ದಿವಸ ಈ ಥರ, ಈಗ ವೀಕೆಂಡಲ್ಲಿ ಅದು ಬೇರೆ ಸಪ್ರೇಟು, ವೀಕ್ ಡೇಸಲ್ಲಿ ಬರ್ತಕ್ಕಂಥದ್ದು ದಿನ ದಿನ ಪಿಕಪ್ ಆಗ್ತಾ ಇದೆ. ನಾನು ಕೇಳ್ತಾ ಇದ್ದೀನಿ, ಖುಷಿ ಆಗ್ತಿದೆ. ಹಾಗಾಗಿ ಕೈ ಹಿಡಿತಾರೆ ಸರ್, 100% ಸರ್, ಕೈ ಹಿಡಿತಾರೆ, ಕೈ ಹಿಡಿತಾರೆ.
ಇಂಥ ಪಿಕ್ಚರ್ಗಳು ಬಂದಾಗ ಜನ ಕೈ ಹಿಡಿತಾರೆ ಅಂತ 100%.
ಇವತ್ತು ನೋಡಿ, ಇವತ್ತು ಯಾವುದೋ ಒಂದು ಡಬಲ್ ಮೀನಿಂಗು, ಯಾವುದೋ ಒಂದು ಇದು ಹೊಡಿ ಬಡಿ ಬಡಿ ಈ ಥರದ ಸಿನಿಮಾ ಬೇರೆ. ಬಟ್ ಇದು ಸೆಂಟಿಮೆಂಟು, ಫ್ಯಾಮಿಲಿ ಕೂತ್ಕೊಂಡು ನೋಡೋದಿದೆಯಲ್ಲ, 0% ವಲ್ಗಾರಿಟಿನೇ ಇದೆ. ಆ ಸಿನಿಮಾ ಮಾಡೋದು ಭಾಳ ಕಷ್ಟ. ಹಂಗಾಗಿ ಜನಗಳು ಒಪ್ಸೋದು ಭಾಳ ಕಷ್ಟ. ಇವತ್ತು ಜನ ವಾಲಂಟ್ರಿಯಾಗಿ ಬಂದು ಸಿನಿಮಾ ನೋಡ್ತಾ ಇದ್ದಾರೆ, ಅದಕ್ಕಿಂತ ಇನ್ನೇನು ಬೇಕು ಹೇಳಿ.
ನಿಜ.
ಭಾಳ ಚೆನ್ನಾಗಿದೆ. ಆಲ್ the best ಕೀರ್ತಿ ಅಣ್ಣ, ಒಳ್ಳೇದಾಗಲಿ. ಧನ್ಯವಾದಗಳು, thank you.